ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ ಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವರ್ಷ ಕೂಡ ಅದೇ ಕಾಲೇಜಿಗೆ ಬಂದು ತಲುಪಿದ್ದಳು. ಅವಳ ಗೆಳತಿಯರಾದ ಶರಣ್ಯ, ದಿವ್ಯಾ, ರಚನಾ, ಭವ್ಯ ಕಾಲೇಜ್ ಕ್ಯಾಂಪಸ್ಸಲ್ಲಿ ಅವಳಿಗಾಗಿ ಕಾಯುತ್ತಿದ್ದರು. ಅವಳನ್ನು ಕಂಡ ಕೂಡಲೇ ಎಲ್ಲರೂ ಖುಷಿಯಿಂದ ಹಾಯ್ ವರ್ಷ ಎಂದರು. ವರ್ಷ ಅವರೆಲ್ಲರ ಜೊತೆ ಹಾಯ್ ಹಲೋಗಳ ವಿನಿಮಯವನ್ನು ಮಾಡಿಕೊಂಡಳು. ಯಾಕೆ ಇಷ್ಟು ತಡ ಆಯಿತು ಬರುವಾಗ, ಏನು ಬಸ್ ಮಿಸ್ ಆಯಿತಾ ಎಂದಳು ಅವಳ ಆತ್ಮೀಯ ಗೆಳತಿ ಶರಣ್ಯ. ಬಸ್ ಮಿಸ್ ಅಲ್ಲ ಕಣೆ, ನಾನು ದಾರಿಲಿ ಬರಬೇಕಾದ್ರೆ ಯಾವನೋ ಒಬ್ಬ ಕಾರಲ್ಲಿ ಬಂದು ರೋಡ್ ಕ್ರಾಸ್ ಮಾಡ್ತಿದ್ದ ತಾತನ ಕಾಲ್ ಮೇಲೆ ಕಾರ್ ಹತ್ತಿಸಿದ್ದ. ಆ ತಾತ ಅಲ್ಲೇ ಬಿದ್ದು ಒದ್ದಾಡ್ತಾ ಇದ್ರು. ಆದರೂ ಕೂಡ ಅವನು ಕಾರಿಂದ ಹೊರಗೆ ಬಂದು ಅವರನ್ನು ವಿಚಾರಿಸಲಿಲ್ಲ. ಅದನ್ನು ನೋಡಿ ನನಗೆ ಉರ್ದೋಯ್ತು. ಅದಕ್ಕೆ ಅವನಿಗೆ ಬುದ್ಧಿ ಹೇಳಿ ಅವನ ಹತ್ರನೇ ಕ್ಷಮೆ ಕೇಳಿಸಿ ಬರುವಾಗ ಇಷ್ಟು ಹೊತ್ತಾಯಿತು ಎಂದಳು ವರ್ಷ. ಕಾಲೇಜ್ ಕ್ಯಾಂಪಸ್ಸಲ್ಲಿ ವಿದ್ಯಾರ್ಥಿಗಳು ಅಲ್ಲಲ್ಲಿ ಗುಂಪು ಕಟ್ಟಿ ನಿಂತುಕೊಂಡಿದ್ದರು. ಅದರಲ್ಲಿ ನಮ್ಮ ಹುಡುಗನದು ಒಂದು ಗುಂಪಾದರೆ ನಮ್ಮ ಹುಡುಗಿದು ಇನ್ನೊಂದು ಗುಂಪು. ಅಷ್ಟರಲ್ಲಿ ಕಾಲೇಜಿನ ಬೆಲ್ ಬಡಿಯಿತು. ವರ್ಷ, ಬೆಲ್ಲಾಯಿತು ಕಣೆ, ನಾವೆಲ್ಲರೂ ಹೋಗಿ ನಮ್ಮ ಕ್ಲಾಸ್ ಹುಡುಕಿ ಕೂತ್ಕೊಳ್ಳೋಣ, ನಮ್ಮದು first B S C A section ಅಲ್ವಾ ಎಂದಳು ದಿವ್ಯಾ. ಹೌದು ಕಣೆ, ನಮ್ಮದು ಎ ಸೆಕ್ಷನ್, ಆದರೆ ಕ್ಲಾಸ್ ಎಲ್ಲಿದಂತ ಎಲ್ಲಿ ಹುಡುಕೋದು ಎಂದಳು ರಚನಾ. ಅಬ್ಬಾ, ಕ್ಲಾಸ್ನ ಮತ್ತೆ ಆದರೂ ಹುಡುಕಬಹುದು, ಆದರೆ ನಾವೆಲ್ಲರೂ ಒಂದೇ ಸೆಕ್ಷನ್ನಲ್ಲಿ ಇದ್ದೀವಿ ಅಲ್ವಾ, ಅದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲಿ ಬೇರೆ ಬೇರೆ ಆಗ್ತೀವಿ ಅಂತ ಬೇಜಾರಾಗಿತ್ತು ಎಂದಳು ಭವ್ಯ. ಅದು ಹೌದು ಕಣೆ, ನಮ್ಮದು ಒಟ್ಟಿಗೆ ಅಡ್ಮಿಷನ್ ಆಗಿದ್ದರಿಂದ ಒಂದೇ ಸೆಕ್ಷನ್ಗೆ ಹಾಕಿದ್ದಾರೆ. ಸರಿ ಬನ್ನಿ, ನಾವು ನೋಟಿಸ್ ಬೋರ್ಡ್ನ ಫಸ್ಟ್ ಹುಡ್ಕೋಣ, ಅದರಲ್ಲಿ ಯಾವ ಯಾವ ಕ್ಲಾಸ್ ಎಲ್ಲಿದೆ ಅಂತ ಹಾಕಿರಬಹುದು ಎಂದಳು ವರ್ಷ. ಗೆಳತಿಯರೆಲ್ಲರೂ ಹೌದೆನ್ನುವಂತೆ ತಲೆಯಾಡಿಸಿ ಅಲ್ಲಿಂದ ನೋಟಿಸ್ ಬೋರ್ಡನ್ನು ನೋಡಲು ಹೊರಟರು. ಈ ಕಡೆ ವರುಣ್ನ ಗುಂಪು ಕೂಡ ಕ್ಲಾಸ್ ರೂಮ್ ಅರಸಿಕೊಂಡು ನೋಟಿಸ್ ಬೋರ್ಡ್ ಹತ್ತಿರ ಬಂದಿತ್ತು. ಆಗ ಎರಡು ಗುಂಪಿನವರು ಕೂಡ ಮುಖಾಮುಖಿಯಾದರು. ತಕ್ಷಣ ವರುಣ್ ವರ್ಷ ಒಬ್ಬರೊಬ್ಬರ ಮುಖ ನೋಡಿಕೊಂಡರು. ಇವಳೇನಿಲ್ಲಿದ್ದಾಳೆ, ಓಹೋ ಹಾಗಾದರೆ ಇವಳು ಇದೇ ಕಾಲೇಜಾ ಎಂದು ಮನಸ್ಸಿನಲ್ಲಿ ಅಂದುಕೊಂಡವನು ವರುಣ್. ಅವನನ್ನು ಕಂಡು ಇವನೇನಿಲ್ಲಿದ್ದಾನೆ, ಹಾಗಾದರೆ ಇವನು ಇದೇ ಕಾಲೇಜಾ, ಬಹುಶಃ ಸೆಕೆಂಡ್ ಇಯರ್ ಇಲ್ದಿದ್ರೆ ಫೈನಲ್ ಇಯರ್ ಇರಬೇಕು ಎಂದು ತನ್ನಲ್ಲಿಯೇ ಹೇಳಿಕೊಂಡಳು ವರ್ಷ. ಓಹೋ, ನೀನೇನು ಇದೇ ಕಾಲೇಜಾ, ಒಳ್ಳೇದಾಯಿತು ಬಿಡು, ನನ್ನ ಕಾಲೇಜ್ಗೇನೆ ಬಂದು ಸೇರಿದೀಯಾ. ಇದನ್ನು ನಿನ್ನ ಬ್ಯಾಡ್ ಲಕ್ ಅನ್ಬೇಕೋ ಅಥವಾ ಗುಡ್ ಲಕ್ ಅನ್ಬೇಕೋ ಗೊತ್ತಾಗ್ತಿಲ್ಲ. ಇನ್ಮುಂದೆ ಇದೇ ಕಣೆ ನಿಂಗೆ ಭಾರಿ ಹಬ್ಬ. ಹೇಗಿದ್ರೂ ನಾನು ಇದೇ ಕಾಲೇಜಲ್ಲಿ ಇರ್ತೀನಿ, ಇನ್ನು ಪ್ರತಿದಿನ ಪ್ರತಿಕ್ಷಣ ನಿನ್ನನ್ನು ಕಾಡ್ತಾನೆ ಇರ್ತೀನಿ. ಯಾಕಾದರೂ ಇವನ ಹತ್ರ ಕ್ಷಮೆ ಕೇಳಿಸ್ದಂತ ಅನ್ನಿಸ್ಬೇಕು ನಿಂಗೆ ಎಂದನು ವರುಣ್. ನಿನ್ನ ಈ ಮೊಂಡು ಬೆದರಿಕೆಗೆಲ್ಲ ಹೆದರೋಳಲ್ಲ ಕಣೋ ನಾನು. ನನ್ನ ನೀನು ಹತ್ತೊಂಬತ್ತನೇ ಶತಮಾನದ ಹುಡುಗಿ ಅಂದ್ಕೊಂಡಿದ್ದೀಯಾ?
ನೀನು ಬೆದರಿಕೆ ಹಾಕಿದ ತಕ್ಷಣ ಅಳ್ತಾ ಮೂಲೆಯಲ್ಲಿ ಹೆದರ್ಕೊಂಡು ಕೂರೋಕೆ? ನಾನು ವರ್ಷ, ತಪ್ಪು ಮಾಡಿದರೆ ಮಾತ್ರ ತಲೆ ತಗ್ಗಿಸ್ತೀನಿ ಹೊರತು ನಿನ್ನಂಥ ದುರಹಂಕಾರಿಗಳ ಬೆದರಿಕೆಗೆ ಬಗ್ಗೋಳಲ್ಲ. ಸರಿಯಾಗಿದ್ರೆ ನಾನಿನ್ನೂ ಈ ಕಾಲೇಜಲ್ಲಿ ಮೂರು ವರ್ಷ ಇರ್ತೀನಿ. ಅದೇನು ಕಿತ್ತು ದಬಾಕ್ತೀಯೋ ನಾನು ನೋಡೇ ಬಿಡ್ತೀನಿ. ಇದು ನನ್ನ ಚಾಲೆಂಜ್ ಕಣೋ ನಿಂಗೆ. ನಡೀರೆ ಕ್ಲಾಸ್ಗೆ ಹೋಗೋಣ ಎಂದು ಹೇಳುತ್ತಾ ಕ್ಲಾಸ್ಗೆ ನಡೆದಳು ವರ್ಷ. ಡ್ಯಾಮಿಟ್, ಎಷ್ಟು ಕೊಬ್ಬಿವಳಿಗೆ, ನನಗೇನು ಚಾಲೆಂಜ್ ಹಾಕ್ತಾ ಇದ್ದಾಳೆ. ಏನು ಮಾಡ್ತೀಯೋ ನಾನು ನೋಡ್ತೀನಿ ಅಂತ. ನಿನ್ನ ಮಾತ್ರ ಸುಮ್ಮನೆ ಬಿಡೋ ಮಾತೇ ಇಲ್ಲ ಕಣೆ. ನಿನ್ನ ಜೀವನನ ಬರ್ಬಾದ್ ಮಾಡಿ ಮಾಡದೆ ಹೋದರೆ ನಾನು ವರುಣೇ ಅಲ್ಲ ಎಂದು ಹೇಳಿ ಮುಷ್ಟಿಯನ್ನು ಬಿಗಿ ಮಾಡಿದನು. ವರುಣ್, ಯಾರು ಅವಳು? ನೀನ್ಯಾಕೆ ಅವಳ ಮೇಲೆ ಅಷ್ಟೊಂದು ಕೂಗಾಡ್ದೆ, ಅದು ಕೂಡ ಆ ರೇಂಜಿಗೆ? ಅವಳು ಏನು ಕಮ್ಮಿ ಇಲ್ಲ ಬಿಡು, ಎಷ್ಟೊಂದು ದಿಮಾಕು ಅವಳಿಗೆ, ನಿನಗೇನೆ ಚಾಲೆಂಜ್ ಹಾಕ್ತಾ ಇದ್ದಾಳೆ ಎಂದನು ಕಿರಣ್. ಅವಳೇ ಕಣೋ, ಅದೇ ಹುಡುಗಿ ಇವತ್ತು ನನ್ನನ್ನು ಕಾರಿಂದ ಇಳಿಸಿ ನನ್ನ ಹತ್ರನೇ ಕ್ಷಮೆ ಕೇಳಿಸಿದವಳು. ಇವಳನ್ನು ಮಾತ್ರ ಈ ಜನ್ಮದಲ್ಲಿ ನಾನು ಸುಮ್ಮನೆ ಬಿಡಲ್ಲ. ಹೇಗಿದ್ರೂ ಇನ್ನು ಮೂರು ವರ್ಷ ಇದೇ ಕಾಲೇಜಲ್ಲಿ ಇರ್ತಾಳೆ, ಆಗ ಇವಳ ಕೊಬ್ಬನ್ನೆಲ್ಲ ಕರಗಿಸ್ತೀನಿ ಸಿಟ್ಟಿನಿಂದ ಹೇಳಿದನು ವರುಣ್. ನೀನು ಹೇಳಿದ ಹುಡುಗಿ ಇವಳೇನಾ? ನೋಡೋಕೆ ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿದ್ದಾಳೆ, ಆದರೆ ತುಂಬ ದುರಹಂಕಾರಿ. ನೋಡು ಹೇಗೆ ಮಾತಾಡ್ಬಿಟ್ಟು ಹೋಗ್ತಿದ್ದಾಳೆ ಅಂತ ಎಂದು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ಹಾಗೆ ಮಾತನಾಡಿದನು ಮದನ್. ವರ್ಷ, ಯಾಕೆ ಅವನ ಮೇಲೆ ಅಷ್ಟೊಂದು ರೇಗಾಡ್ದೆ? ಅವನು ನಿನಗೆ ಪರಿಚಯನಾ ಎಂದಳು ಭವ್ಯ. ಹ್ಞೂ ಕಣೆ, ಇವತ್ತು ಬೆಳಿಗ್ಗೆ ಒಬ್ಬರು ತಾತ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಒಬ್ಬ ಕಾರ್ನಲ್ಲಿ ಬಂದು ಗುದ್ದಿದಂತ ಹೇಳ್ದೆ ಅಲ್ವಾ, ಅದು ಇವನೇ ಎಂದಳು ವರ್ಷ. ನೋಡು ವರ್ಷ, ಅವನ ತಂಟೆಗೆ ನೀನು ಹೋಗಬೇಡ, ಅವನು ತುಂಬ ಕೋಪಿಷ್ಟ, ಯಾರು ಏನು ಬೇಕಾದರೂ ಮಾಡ್ಕೊಳ್ಳಿ, ಅದನ್ನು ಕಟ್ಕೊಂಡು ನಮಗೇನಾಗಬೇಕು? ಅವನ ಬಗ್ಗೆ ನಿಂಗಿನ್ನೂ ಗೊತ್ತಿಲ್ಲ. ಅವನು ಈ ಕಾಲೇಜ್ ಓನರ್ ಸುಧೀಂದ್ರ ಪಾಟೀಲ್ರ ಮಗ, ತುಂಬ ದೊಡ್ಡ ವ್ಯಕ್ತಿ ಅವರು. ವರುಣ ಎದುರಾಕೊಂಡ್ರೆ ತುಂಬ ಕಷ್ಟ ಇದೆ ಈ ಕಾಲೇಜಲ್ಲಿ. ನೀನು ಅವನ ವಿಷಯದಲ್ಲಿ ತಲೆ ಹಾಕಬೇಡ, ನಿನ್ನಷ್ಟಕ್ಕೆ ನೀನಿರು, ನಿನ್ನ ಬೆಸ್ಟ್ ಫ್ರೆಂಡಾಗಿ ಹೇಳ್ತಾ ಇದ್ದೀನಿ ಎಂದಳು ಶರಣ್ಯ ಕಾಳಜಿಯಿಂದ. ಓಹೋ, ಅವನು ಈ ಕಾಲೇಜ್ ಓನರ್ ಮಗನಾ? ಅದಕ್ಕೆ ಇಷ್ಟೊಂದು ದಿಮಾಕು. ಸರಿ ಕಣೆ ಶರಣ್ಯ, ನಿನ್ನ ಕಾಳಜಿ ನಂಗೆ ಅರ್ಥ ಆಗುತ್ತೆ, ಆದರೆ ನನಗೆ ಅನ್ಯಾಯ ಮಾಡೋರನ್ನು ಕಂಡ್ರೆ ಆಗಲ್ಲ, ಅದರಲ್ಲೂ ಇವನಂಥ ದುರಹಂಕಾರಿಗಳನ್ನು ಕಂಡ್ರೆ ಮೈಯೆಲ್ಲ ಉರಿದೋಗುತ್ತೆ. ಸರಿ, ಆ ವಿಷಯನ ಇಲ್ಲಿಗೆ ಬಿಡೋಣ, ಈಗ ಕ್ಲಾಸ್ ರೂಮ್ಗೆ ಹೋಗೋಣ ಎಂದಳು ವರ್ಷ. ಗೆಳತಿಯರೆಲ್ಲರೂ ಅವಳ ಮಾತಿನಂತೆ ಕ್ಲಾಸ್ ಕಡೆ ಹೆಜ್ಜೆ ಹಾಕಿದರು. ಈ ಕಡೆ ವರುಣ್ ಮತ್ತೆ ಅವನ ಗೆಳೆಯರೆಲ್ಲರೂ ತರಗತಿಯಲ್ಲಿ ಹಾಜರಿದ್ದರು. ಮುಂದಿನ ಬೆಂಚಿನಲ್ಲಿ ಕುಳಿತಿದ್ದ ವರ್ಷಳನ್ನು ಕಂಡು, ಹೋ, ಇವಳು ಇದೇ ಕಾಲೇಜು, ಅದರಲ್ಲೂ ನಮ್ಮ ಕ್ಲಾಸೇ, ಒಳ್ಳೆದಾಯಿತು, ಇನ್ನಿದೇ ಇವಳಿಗೆ ಮಾರಿ ಹಬ್ಬ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ನಕ್ಕನು ವರುಣ್.
ವರುಣನನ್ನು ಕಂಡು, ಹೋ ಇವನು ನನ್ನ ಕ್ಲಾಸೇನಾ, ಇರಲಿ ನಂಗೇನು ಎಂದುಕೊಂಡು ಸುಮ್ಮಗಾದಳು ವರ್ಷ. ಎಲ್ಲರೂ ತಮ್ಮ ತಮ್ಮ ಹೊಸ ಗೆಳೆಯ ಗೆಳತಿಯರ ಜೊತೆ ಪರಿಚಯ ಮಾಡಿಕೊಂಡರು. ಅಷ್ಟರಲ್ಲಿ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಅವರ ಜೊತೆ ಲೆಕ್ಚರ್ಸ್ಗಳು ಕೂಡ ಬಂದರು. ಗುಡ್ ಮಾರ್ನಿಂಗ್ ಎವ್ರಿಬಡಿ, ನನ್ನ ಹೆಸರು ಶ್ರೀಧರ್, ನಾನು ಈ ಕಾಲೇಜಿನ ಪ್ರಿನ್ಸಿಪಲ್ ಮತ್ತು ಇವರುಗಳು ನಿಮಗೆ ಪಾಠ ಮಾಡೋ ಲೆಕ್ಚರ್ಸ್ಗಳು. ಇದು ನಿಮ್ಮ ಮೊದಲನೇ ದಿನ ಮತ್ತು ಮೊದಲನೇ ವರ್ಷ ಕೂಡ. ಹಾಗಾಗಿ ಇವತ್ತು ಯಾರು ಕೂಡ ನಿಮಗೆ ಬಂದು ಪಾಠ ಶುರು ಮಾಡಲ್ಲ. ಎಲ್ಲ ಲೆಕ್ಚರ್ಸ್ಗಳು ಕೂಡ ನಾಳೆಯಿಂದ ನಿಮಗೆ ಲೆಸನ್ ಸ್ಟಾರ್ಟ್ ಮಾಡ್ತಾರೆ ಎಂದು ಹೇಳಿದ ಪ್ರಿನ್ಸಿಪಾಲರ ಕಣ್ಣು ನಮ್ಮ ಹುಡುಗನ ವರುಣ್ನ ಕಡೆ ಹೊರಳಿತು. ಅಂದಹಾಗೆ ನೀನು ನಮ್ಮ ಸುಧೀಂದ್ರ ಸರ್ ಮಗ ಅಲ್ವಾ ಎಂದು ಕೇಳಿದರು. ಎಸ್ ಸರ್, ನಾನು ಈ ಕಾಲೇಜಿನ ಓನರ್ ಸುಧೀಂದ್ರ ಅವರಿದ್ದಾರಲ್ವಾ, ಅವರ ಮಗ ವರುಣ್ ಎಂದನು ಗತ್ತಿನಿಂದ. ಹೋ, ನಿಮ್ಮ ತಂದೆ ಹೇಳಿದರು ನೀನು ಇದೇ ಕಾಲೇಜ್ಗೆ ಬರ್ತೀಯಂತ. ಚೆನ್ನಾಗಿ ಕಲಿತು ಒಳ್ಳೆ ಮಾರ್ಕ್ಸ್ ತಗೊಳ್ಳಪ್ಪ, ಒಳ್ಳೆಯದಾಗಲಿ, ತಂದೆನ ಕೇಳಿದೆ ಅಂತ ಹೇಳು ಎಂದು ಹೇಳಿ ಪ್ರಿನ್ಸಿಪಲ್ ಮತ್ತು ಲೆಕ್ಚರ್ಸ್ಗಳು ಅಲ್ಲಿಂದ ಬೇರೊಂದು ಕ್ಲಾಸಿಗೆ ಹೋದರು. ವರುಣ್ ಈ ಕಾಲೇಜಿನ ಓನರ್ ಮಗ ಎಂಬ ಮಾತು ಕೇಳಿದೊಡನೆ ಎಲ್ಲರೂ ಅವನನ್ನು ಗೌರವದಿಂದ ನೋಡಲು ಶುರು ಮಾಡಿದರು. ಕ್ಲಾಸ್ ರೂಮಿನಲ್ಲಿ ಕೂತು ಮಾತಾಡುತ್ತಾ ಕಾಲವನ್ನು ಕಳೆಯುತ್ತಿರುವವರಿಗೆ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಪರಿಚಯವನ್ನು ಮಾಡಿಕೊಂಡು ಮನೆಗೆ ಹೊರಟರು. ವರುಣ್ ವರ್ಷ ಕೂಡ ತಮ್ಮ ತಮ್ಮ ಮನೆಗೆ ಸೇರಿದರು. ಕೈಕಾಲನ್ನು ತೊಳೆದುಕೊಂಡು ಒಳಗೆ ಬಂದಳು ವರ್ಷ. ಅಮ್ಮ, ನಾನು ಬಂದೆ ಎಂದಳು ಕಿಲಕಿಲನೆ ನಗುತ್ತಾ. ಬಂದ್ಯಾ ಪುಟ್ಟ, ಇಷ್ಟು ಬೇಗ ಯಾಕೆ ಕ್ಲಾಸ್ ಇರಲಿಲ್ವಾ ಎಂದು ಕೇಳಿದರು ಸುಧರ್ಮ. ಇಲ್ಲ ಪಪ್ಪ, ಇವತ್ತು ಕ್ಲಾಸ್ ಇರಲಿಲ್ಲ, ಮೊದಲನೇ ದಿನ ಅಲ್ವಾ, ಹಾಗೆ ಬೇಗ ಬಿಟ್ಟರು ಎಂದಳು ವರ್ಷ. ಹೇಗಿತ್ತು ಮೊದಲನೇ ದಿನ ಕಾಲೇಜಲ್ಲಿ? ಎಲ್ಲರ ಹತ್ರನೂ ಮಾತಾಡಿ ಪರಿಚಯ ಮಾಡಿಕೊಂಡ್ಯಾ ಅಥವಾ ಜಗಳನೇ ಮಾಡ್ಕೊಂಡು ಬಂದ್ಯಾ ಎಂದರು ಟ್ರೇಯಲ್ಲಿ ಜ್ಯೂಸನ್ನು ತರುತ್ತಾ ಸುಕನ್ಯಾ. ನೋಡಪ್ಪ ಈ ಅಮ್ಮನ್ನ, ಯಾಕಮ್ಮ ಹಾಗೆ ಹೇಳ್ತಿದ್ಯಾ? ನಿಂಗೆ ನನ್ನ ಜೊತೆ ಜಗಳ ಆಡದಿದ್ರೆ ತಿಂದನ್ನ ಅರಗಲ್ವಾ? ನಿನ್ನ ಕಣ್ಣಿಗೆ ನಾನು ಜಗಳಗಂಟಿ ಥರ ಕಾಣಿಸ್ತೀನಾ ಎಂದಳು ಹುಸಿ ಮುನಿಸಿನಿಂದ ವರ್ಷ. ಅಯ್ಯೋ ಇಲ್ಲ ಕಣೆ, ನಾನು ಕೇಳಿದ್ದು ಅದಕ್ಕಲ್ಲ. ನಿನ್ನಲ್ಲಿರೋ ಒಂದೇ ಒಂದು ಸಮಸ್ಯೆ ಅಂದರೆ ಅದು ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ಜಗಳ ಮಾಡ್ಕೊಂಡು ಬರೋದು. ಅದಕ್ಕೆ ಕೇಳಿದೆ, ಇವತ್ತು ಕೂಡ ಹಾಗೇನಾದರೂ ಆಯ್ತಾ ಅಂತ ಅಷ್ಟೇ ಎಂದರು ಸುಕನ್ಯಾ ಗಂಡ ಮಗಳ ಕೈಗೆ ಜ್ಯೂಸ್ ಕೊಡುತ್ತಾ. ಆಗ ವರ್ಷಳಿಗೆ ಬೆಳಿಗ್ಗೆ ನಡೆದ ಘಟನೆ ತಲೆಯಲ್ಲಿ ಸುಳಿದು ಹೋಯಿತು. ಆದರೂ ಆ ವಿಷಯನ ಮನೆಯವರ ಹತ್ರ ಹೇಳುವುದಕ್ಕೆ ಹೋಗಲಿಲ್ಲ, ಸುಮ್ಮನೆ ಯಾಕೆ ಸಮಸ್ಯೆ ಅಂತ. ಇಲ್ಲಮ್ಮ, ಹಾಗೆಲ್ಲ ಏನೂ ಆಗಿಲ್ಲ, ಯಾವತ್ತು ಜಗಳ ಆಡೋದಕ್ಕೆ ನಾನೇನು ಜಗಳ ಗಂಟಿನ, ನೀನೊಬ್ಳು ಎಂದಳು ವರ್ಷ. ಮತ್ತೆ ನನ್ನ ಮಗಳು ನಿಂಗೆ ಜಗಳಗಂಟಿ ಥರ ಕಾಣಿಸ್ತಿದ್ದಾಳ? ಅವಳು ಹಾಗೆಲ್ಲ ಯಾರ ಜೊತೆಗೂ ಜಗಳ ಮಾಡ್ಕೊಳ್ಳಲ್ಲ, ಮಾಡಿದ್ರೂ ಅದರ ಹಿಂದೆ ಏನಾದರೂ ಒಂದು ಉದ್ದೇಶ ಇದ್ದೇ ಇರುತ್ತೆ ಎಂದು ಹೇಳಿ ಮಗಳ ಪರ ವಹಿಸಿಕೊಂಡರು ಸುಧರ್ಮ. ಈ ಕಡೆ ವರುಣ್ ಕೋಪದಲ್ಲಿ ಸಿಡುಕುತ್ತಿದ್ದ. ಮನೆಯೊಳಗೆ ಬಂದವನೇ ಸೀದಾ ರೂಮಿಗೆ ಹೋಗಿ ಬಾಗಿಲನ್ನು ಜೋರಾಗಿ ಹಾಕಿಕೊಂಡ. ಅವನ ಸ್ವಭಾವ ಅವನ ತಂದೆಗೆ ಬಿಟ್ಟು ಮನೆಯ ಉಳಿದ ಎಲ್ಲ ಸದಸ್ಯರಿಗೂ ತಿಳಿದಿದ್ದ ಕಾರಣ ಯಾರೂ ಅದನ್ನು ಹೆಚ್ಚಾಗಿ ತಲೆಗೆ ಹಾಕಿಕೊಳ್ಳಲಿಲ್ಲ.
ಅಡುಗೆ ಕೋಣೆಯಲ್ಲಿದ್ದ ಸುನೇತ್ರ, ಇವತ್ತು ಏನೋ ದೊಡ್ಡ ಗಲಾಟೆನೇ ಮಾಡ್ಕೊಂಡು ಬಂದಿರಬೇಕು ಕಣೆ ನಿನ್ನಣ್ಣ, ಅದಕ್ಕೆ ಹೀಗೆ ಆಡ್ತಾ ಇದ್ದಾನೆ. ಆ ಕಾಲೇಜ್ಗೆ ಹೋಗಿ ಅದೇನು ಜಗಳ ಮಾಡ್ಕೊಂಡು ಬಂದ್ನೋ ಈ ನನ್ನ ಮಗ ಎಂದು ಹೇಳಿಕೊಂಡರು ಮಗಳು ಸಾರಿಕಳ ಜೊತೆ. ಹೂನಮ್ಮ, ಇವತ್ತೇನೋ ದೊಡ್ಡ ಬಾಂಬೆ ಬ್ಲಾಸ್ಟ್ ಆಗಿದೆ ಅನ್ಸುತ್ತೆ ಆ ಕಾಲೇಜ್ನಲ್ಲಿ. ನೀನು ಅದನ್ನೆಲ್ಲ ತಲೆಗೆ ಹಾಕೋಬೇಡ. ಅವನು ಒಂದು ಕಡೆಗೆ ಹೋಗಿ ಸುಮ್ಮನೆ ಬಂದಿದ್ದಿದ್ಯಾ? ಅವನ ಹಿಸ್ಟ್ರಿನಲ್ಲಿಯೇ ಅವನು ಜಗಳ ಆಡದೆ ಹಾಗೆ ಬಂದಿದ್ದ ಜಾಗ ಇಲ್ಲ. ಇವನು ಸರಿದಾರಿಗೆ ಬರಬೇಕಂದ್ರೆ ನನಗೆ ಒಂದು ಅತ್ತಿಗೆ ಬರಬೇಕು, ಆ ಗೌರಿ ಇವನನ್ನು ಸರಿ ಮಾಡ್ತಾಳೆ ಎಂದಳು ಹಸಿ ಕ್ಯಾರೆಟನ್ನು ತಿನ್ನುತ್ತಾ ಸಾರಿಕಾ. ಹೌದು ಕಣೆ, ನೀನು ಹೇಳ್ತಿರೋದು ಸರಿನೇ. ಇವನಿಗೆ ಒಂದು ಮದುವೆ ಆದರೆ ಆಮೇಲೆ ಸರಿಯಾಗ್ತಾನೆ ಎಂದರು.